ಮತ್ತೊಂದು ಸಂಜೆ ಟೀ ಟೈಮಿಗೆ ತಿಂಡಿ ಮಾಡುವ. ಈಗ ಮೊಟ್ಟೆ ಹಾಕ್ತೇನೆ. ಮೊದಲಿಗೆ ಒಂದು ಮೂರು ಮೊಟ್ಟೆ ತಗೊಂಡಿದ್ದೇನೆ. ಒಂದು ಚಮಚ ಮೆಣಸಿನ ಹುಡಿ, ಕಾಲು ಚಮಚ ಕರಿಮೆಣಸಿನ ಹುಡಿ, ಕಾಲು ಚಮಚ ಅರಿಶಿನ ಹುಡಿ. ಇಲ್ಲಿ ಒಣ ಮೆಣಸು ಉಂಟು ಎರಡು, ಅದನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿದೆ ನೋಡಿ. ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕ್ಬೋದು. ಸ್ವಲ್ಪ ಕರಿಬೇವಿನ ಸೊಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡುವ. ಕಡಲೆ ಹುಡಿ ಉಂಟು ಒಂದು ಕಪ್ ಆಗುವಷ್ಟು. ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡುವ, ಮತ್ತು ಗಂಟು ಇರಬಾರ್ದು. ಈ ರೀತಿ ಆಗಬೇಕು. ಈಗ ಮಸಾಲೆ ರೆಡಿ ಆಯಿತು. ಸ್ವಲ್ಪ ಎಣ್ಣೆ ಹಾಕುವ, ಜಾಸ್ತಿ ಬೇಡ, ಒಂದು ಅರ್ಧ ಚಮಚದಷ್ಟು. ಮತ್ತು ನಿಮಗೆ ಕಾವಲಿ ಬೇರೆ ಕಾವಲಿ ಕೂಡ ತಗೊಳ್ಬೋದು, ನಾನ್ ಸ್ಟಿಕ್ ಯಾವುದು ಕೂಡ ತಗೊಳ್ಬೋದು. ನಾನು ದೋಸೆ ಕಾವಲಿ ಮಾಡೋದು ಈಗ. ಸ್ವಲ್ಪ ಎಣ್ಣೆಗೆ ಹಚ್ಚಿದ್ರೆ ಆಯಿತು. ಬ್ರೆಡ್ಡನ್ನು ಈಗ ಇಟ್ಟು ಬಿಡುವ. ಮಸಾಲೆ ಸ್ವಲ್ಪ ಹಾಕಿದರೆ ಸಾಕು ಮೇಲ್ಗಡೆ. ಮತ್ತೆ ಇದಕ್ಕೆ ಡೀಪ್ ಮಾಡಿ ಕೂಡ ಹಾಕ್ಬೋದು ನಿಮಗೆ. ನೋಡಿ ಈ ರೀತಿ ಹಾಕಿದ್ರೆ ತೆಳು ಹಾಕ್ಬೇಕು, ಜಾಸ್ತಿ ದಪ್ಪ ಬೇಡ. ಮತ್ತೆ ಮುಳುಗಿಸಿ ಹಾಕಿದ್ರೆ ಅದು ದಪ್ಪ ಆಗ್ತದೆ, ಅದಕ್ಕೆ ಸ್ವಲ್ಪ ಹಾಕಿದ್ರೆ ಸಾಕು. ಈಗ ತಿರುಗಿಸಿ ಹಾಕುವ ಈ ರೀತಿ. ಇದರ ಮೇಲುಗಡೆಗೆ ಸ್ವಲ್ಪ ಹಾಕಿದ್ರೆ ಆಯ್ತು ಮಸಾಲ. ಈ ರೀತಿ ನೋಡಿ, ಜಾಸ್ತಿ ಹಾಕಿದ್ರೆ ನಿಮಗೆ ಜಾಸ್ತಿ ಅಂಟಿಕೊಳ್ತದೆ ಮಸಾಲ, ಅದಕ್ಕೆ ಬೇಕಾದ್ರೆ ಸ್ವಲ್ಪ ಹಾಕಿದ್ರೆ ಸಾಕು. ಇನ್ನೊಂದು ಸೈಡ್ ಮಗುಚಿ ಹಾಕುವ ನೋಡಿ ಈ ರೀತಿ. ಎರಡು ಸೈಡ್ ಸರಿಯಾಗಿ ಫ್ರೈ ಮಾಡಿ. ಎಣ್ಣೆಯ ಬದಲು ನಿಮಗೆ ತುಪ್ಪ ಕೂಡ ಹಾಕ್ಬೋದು ಇದಕ್ಕೆ. ಸೈಡ್ ಫ್ರೈ ಆಯಿತು, ತೆಗೆಯುವ. ಸಂಜೆ ಟೀ ಟೈಮ್ಗೆ ತಿಂಡಿ ರೆಡಿ ಆಯ್ತು ನೋಡಿ. ಈ ರೀತಿ ಉಂಟು. ಒಣಗಿದ ಬ್ರೆಡ್ ಇದ್ರೆ ಈ ರೀತಿ ಮಾಡ್ಬೋದು ನೋಡಿ, ಸಾಫ್ಟ್ ಆಗ್ತದೆ. ಅದಕ್ಕೆ ನಿಮಗೆ ಮೊಟ್ಟೆ ಬೇಡ ಇದ್ರೆ ಖಾಲಿ ಕಡಲೆ ಹುಡಿ ಮಸಾಲ ಹುಡಿ ಕೂಡ ಮಾಡಿ ಮಿಕ್ಸ್ ಮಾಡಿ ಈ ರೀತಿ ಮಾಡ್ಬೋದು ನೋಡಿ. ಒಂದು ಮೊಟ್ಟೆ ಎಲ್ಲ ಹಾಕಿದ್ರೆ ಒಳ್ಳೆ ರುಚಿ ಇರ್ತದೆ. ಸಂಜೆ ಟೀ ಟೈಮ್ಗೆ ಇದೇ ರೀತಿ ಒಣಗಿದ ಬ್ರೆಡ್ ಎಲ್ಲ ಇದ್ರೆ ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು.